ಎಲ್ರಿಗೂ ನಮಸ್ಕಾರ. ನಾನು ಸುಧಾ ಭಂಡಾರಿ, ಮುಖ್ಯ ಶಿಕ್ಷಕಿ, ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಖರ್ವಾದಿಂದ. ಗುರುವೇ ನಿಮಗೆ ನಮನ ಭಾವಪೂರ್ಣ ವಂದನೆ ವಂದನೆ. ವಿಶ್ವಕ್ಕೆ ಗುರುತ್ವದ ಗರಿಮೆಯನ್ನ ಸಾರಿದಂತಹ ಸಂಸ್ಕೃತಿ ನಮ್ಮದು. ಇಡೀ ಜಗತ್ತಿಗೆ ಓದು ಓರ್ವ ಆದರ್ಶ ಶಿಕ್ಷಕನನ್ನ ಪರಿಚಯಿಸಿದಂತಹ ದೇಶ ನಮ್ಮದು. ಅಂಥ ಓರ್ವ ಶಿಕ್ಷಕ ರತ್ನವನ್ನ ಇನ್ನೋರ್ವ ಮಹಾನ್ ಮಾನವತಾವಾದಿ, ಶಿಕ್ಷಣ ಪ್ರೇಮಿ ಡಾಕ್ಟರ್ ಕಲಾಂ ಅವರ ಕವಿವಾಣಿಯೊಂದಿಗೆ ಉಲ್ಲೇಖಿಸುವುದು ಹೆಚ್ಚು ಸ್ತುತ್ಯಾರ್ಹ ಅಂತ ನಾನು ಅಂದ್ಕೊಂಡಿದ್ದೇನೆ. ಡಾಕ್ಟರ್ ಕಲಾಂ ಅವರ ಕವಿವಾಣಿಯಂತೆ, the learning gives you creativity, creativity leads for thinking, thinking provides knowledge, knowledge makes you the great. ಅಂತಹ ಲರ್ನಿಂಗ್, ಕ್ರಿಯೇಟಿವಿಟಿ, ಥಿಂಕಿಂಗ್, ನಾಲೆಜ್ ಈ ನಾಲ್ಕರ ಸಮ್ಮಿಳನ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು. ರಾಧಾಕೃಷ್ಣನ್ ಅವರು ಬಾಲ್ಯದಿಂದಲೇ ಓರ್ವ ಪ್ರತಿಭಾವಂತ ಮೇಧಾವಿ ವಿದ್ಯಾರ್ಥಿಯಾಗಿದ್ದು, ತಮ್ಮ ವೃತ್ತಿ ಬದುಕನ್ನ ತತ್ವಶಾಸ್ತ್ರದ ಪ್ರಾಧ್ಯಾಪಕರಾಗಿ ಮದ್ರಾಸ್ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ಆರಂಭಿಸ್ತಾರೆ. ಆನಂತರದ ದಿನಗಳಲ್ಲಿ ಹತ್ತಾರು ವಿಶ್ವವಿದ್ಯಾನಿಲಯಗಳಲ್ಲಿ ಪ್ರಾಧ್ಯಾಪಕರಾಗಿ, ಉಪಕುಲಪತಿಗಳಾಗಿ, ಕುಲಪತಿಗಳಾಗಿ, ಉಪರಾಷ್ಟ್ರಪತಿಗಳಾಗಿ, ರಾಷ್ಟ್ರಪತಿಗಳಾಗಿ, ಯುನೆಸ್ಕೋದ ಪ್ರತಿನಿಧಿಯಾಗಿ, ಸಂವಿಧಾನ ರಚನಾ ಸಭೆಯ ಸದಸ್ಯರಾಗಿ, ಹೀಗೆ ಹತ್ತು ಹಲವು ಕ್ಷೇತ್ರಗಳಲ್ಲಿ ತಮ್ಮದೇ ಆದಂತಹ ವಿಶಿಷ್ಟ ಛಾಪನ್ನು ಮೂಡಿಸಿ ಈ ದೇಶಕ್ಕೆ ನೀಡಿದಂತಹ ಕೊಡುಗೆ ಅದ್ವಿತೀಯ, ಅಪರೂಪದ್ದು. ಅಷ್ಟಾದರೂ ಕೂಡ ಡಾಕ್ಟರ್ ರಾಧಾಕೃಷ್ಣನ್ ಅವರು ರಾಷ್ಟ್ರಪತಿ ಆಗಿರುವಂತಹ ಸಂದರ್ಭದಲ್ಲಿ ಅವರ ಅನುಯಾಯಿಗಳು ಅವರ ಜನ್ಮದಿನವನ್ನು ಆಚರಿಸೋದಕ್ಕೆ ಕರೆ ಕೊಟ್ಟಂತಹ ಸಂದರ್ಭದಲ್ಲಿ ರಾಧಾಕೃಷ್ಣನ್ ಅವರು ಹೇಳಿದಂತಹ ಮಾತಿದೆಯಲ್ಲ, it's instead of celebrating my birthday, it's my most privilege moments if fifth September is celebrated as Teachers Day. ಇದು ರಾಧಾಕೃಷ್ಣನವರು ಶಿಕ್ಷಕ ಸಂಕುಲಕ್ಕೆ ನೀಡಿದಂತಹ ಅಪಾರವಾದಂತಹ ಗೌರವ, ಮನ್ನಣೆ. ಇಂಥ ಓರ್ವ ಆದರ್ಶ ಶಿಕ್ಷಕನ ಬದುಕು, ಆತನ ವಿಚಾರಧಾರೆಗಳು ನಮ್ಮೆಲ್ಲರನ್ನ ಬಡಿದೆಬ್ಬಿಸುವಂತಿವೆ. ರಾಧಾಕೃಷ್ಣನವರ ದೃಷ್ಟಿಯಲ್ಲಿ ಓರ್ವ ಆದರ್ಶ ಶಿಕ್ಷಕನೆಂದರೆ the best teachers are those who help us to think about ourselves. ಶಿಕ್ಷಕನೆಂದರೆ ಸಮಾಜದ ನಿರ್ಮಾಪಕ.
ಶಿಕ್ಷಕನೆಂದರೆ ವರ್ಗಕೋಣೆಯಲ್ಲಿ ಭವಿ ದೇಶದ ಭವಿಷ್ಯವನ್ನ ನಿರ್ಮಾಣ ಮಾಡುವಂಥವನು, ಶಿಕ್ಷಣದಲ್ಲಿ ಶಿಸ್ತು ಚಿನ್ನವಿದ್ದಂತೆ ಅನ್ನುವಂತಹ ಮಾತುಗಳನ್ನು ಹೇಳ್ತಾ, ತಾನೂ ಶಿಕ್ಷಕರಾಗಿ ರಾಧಾಕೃಷ್ಣನವರು ರಾಷ್ಟ್ರಪತಿಯಾಗಿ ಆಯ್ಕೆಯಾಗಿರುವಂತಹ ಸಂದರ್ಭದಲ್ಲಿ ಮೈಸೂರು ಮಹಾರಾಜ ಕಾಲೇಜಿನಿಂದ ಬೀಳ್ಕೊಡುವಂತಹ ಒಂದು ಸಂದರ್ಭ ಬರುತ್ತದಲ್ಲ, ಅಂಥ ಒಂದು ಸಂದರ್ಭದಲ್ಲಿ ರಾಧಾಕೃಷ್ಣನವರು ತಮ್ಮ ವಿದ್ಯಾರ್ಥಿ ಬಳಗದಿಂದ ಪಡೆದುಕೊಂಡಂತಹ ಪ್ರೀತಿ ಬೀಳ್ಕೊಡುಗೆ ಇತಿಹಾಸದ ಪುಟದಲ್ಲಿ ಅವಿಸ್ಮರಣೀಯವಾಗಿ ದಾಖಲಾಗಿವೆ. ರಾಧಾಕೃಷ್ಣನವರು ತತ್ವಜ್ಞಾನದಲ್ಲಿ ಅಪಾರವಾದಂತಹ ತಾಳ್ಮೆ, ಆ ಅಧ್ಯಯನವನ್ನ ಮಾಡಿ ಅವರು ತತ್ವಜ್ಞಾನದಲ್ಲಿ ಅವರು ರಚಿಸಿದಂತಹ ಹತ್ತಾರು ಕೃತಿಗಳು ಇಂದು ಇಡೀ ಜಗತ್ತಿಗೆ ಮೇರು ಕೃತಿಯಾಗಿ ಸಲ್ಲಿಸಲ್ಪಡ್ತಾವೆ. ತತ್ವಶಾಸ್ತ್ರದಲ್ಲಿ ಅವರು ರಚಿಸಿದಂತಹ ಒಂದು ಸಾಹಿತ್ಯ ಕೃಷಿಗಾಗಿ ಹನ್ನೊಂದು ಬಾರಿ ಜಾಗತಿಕ ಮಟ್ಟದ ನೊಬೆಲ್ ಪ್ರಶಸ್ತಿಗೆ ನಾಮನಿರ್ದೇಶನಗೊಳ್ತಾರೆ. ಜಗತ್ತಿನ ಮಹೋನ್ನತ ವಿಶ್ವವಿದ್ಯಾನಿಲಯಗಳಾದಂತಹ ಹಾರ್ವರ್ಡ್, ಮ್ಯಾಂಚೆಸ್ಟರ್ ಹಾಗೂ ಕೇಂಬ್ರಿಡ್ಜ್ ವಿಶ್ವವಿದ್ಯಾನಿಲಯಗಳಲ್ಲಿ ತತ್ವಶಾಸ್ತ್ರದ ಉಪನ್ಯಾಸಕರಾಗಿ ಹತ್ತಾರು ಉಪನ್ಯಾಸಗಳನ್ನು ನೀಡಿದಂತಹ ಸಂದರ್ಭದಲ್ಲಿಯೂ ಅಲ್ಲಿನ ಶಿಸ್ತು, ಸ್ವಾತಂತ್ರ್ಯ ಮತ್ತು ಸಮಾನತೆಯನ್ನ ಭಾರತೀಯ ವಿಶ್ವವಿದ್ಯಾನಿಲಯಗಳಲ್ಲಿ ಅಳವಡಿಸಿಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ. ರಾಧಾಕೃಷ್ಣನ್ ಅವರು ವಿಶ್ವವಿದ್ಯಾನಿಲಯಗಳ ಶಿಕ್ಷಣ ಆಯೋಗದ ಮುಖ್ಯಸ್ಥರಾಗಿಯೂ ಕೂಡ ಆಯ್ಕೆ ಆಗ್ತಾರೆ. ಜೊತೆಗೆ ತಾವು ರಾಷ್ಟ್ರಪತಿ, ಉಪರಾಷ್ಟ್ರಪತಿಗಳಾಗಿರುವಂತಹ ಸಂದರ್ಭದಲ್ಲಿ ಸಂಸ್ಕೃತದ ಶ್ಲೋಕಗಳನ್ನ, ಬೈಬಲ್ಲಿನ ಉಕ್ತಿಗಳನ್ನ ತಮ್ಮ ಸಭೆಗಳಲ್ಲಿ ಉಲ್ಲೇಖಿಸುವುದರೊಂದಿಗೆ ಇಡೀ ಸಂಸತ್ತನ್ನ ತಮ್ಮ ಹಿಡಿತದಲ್ಲಿ ಇಟ್ಕೊಳ್ಳುವಂತಹ ಒಂದು ಜಾಣ್ಮೆಯನ್ನು ಕೂಡ ಅವರು ಹೊಂದಿದ್ರು. ಹಾಗೆ ಭಾರತದ ರಾಯ ರಾಷ್ಟ್ರ ರಾಯಭಾರಿಯಾಗಿ ರಷ್ಯಾದ ರಷ್ಯಾಕ್ಕೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಅಲ್ಲಿನ ಓರ್ವ ಕ್ರಾಂತಿಕಾರಿ ಸರ್ವಾಧಿಕಾರಿ ಸ್ಟಾಲಿನ್ನನ್ನು ಕೂಡ ಓರ್ವ ಶಿಕ್ಷಕನಾಗಿಯೇ ಬದಲಾಯಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಹೀಗೆ ಶಿಕ್ಷಕ ವೃತ್ತಿಯನ್ನ ಅಪಾರವಾಗಿ ಪ್ರೀತಿಸುವಂತಹ ರಾಧಾಕೃಷ್ಣನ್ ಅವರು "The books are the means that we can build the bridges between cultures" ಅಂತ ಹೇಳ್ತಾರೆ. ಶಿಕ್ಷಣದ ಪರಮೋಚ್ಚ ಧ್ಯೇಯ ಸಂಪಾದನೆ ಅಲ್ಲ, ಶಿಕ್ಷಣವೆಂಬುದು ಓರ್ವ ವಿಮರ್ಶಾತ್ಮಕ ಪರಿಪೂರ್ಣ ವ್ಯಕ್ತಿಯನ್ನ ರೂಪಿಸುವಂತಿರಬೇಕು ಅಂತ ಹೇಳ್ತಾ ಶಿಕ್ಷಕ ವೃತ್ತಿಗೆ ಮಾದರಿಯಾಗಿ ಬದುಕಿದಂತಹ ರಾಧಾಕೃಷ್ಣರವರು ಸಂಭ್ರಮಿಸಿದ ಶಿಕ್ಷಕ ವೃತ್ತಿಯಲ್ಲಿ ನಾವೆಲ್ಲರೂ ಕೂಡ ಇಂದು ಮುಂಚೂಣಿಯಲ್ಲಿ ಮುನ್ನುಗ್ತಾ ಇದ್ದೇವೆ. ಈ ವರ್ಷದ ಒಂದು ಶಿಕ್ಷಣ ಶಿಕ್ಷಕ ದಿನಾಚರಣೆಯ ಸಂದರ್ಭದಲ್ಲಿ ರಾಧಾಕೃಷ್ಣನವರ ಪ್ರೀತಿಯ ಮೊಮ್ಮಗ, ಅವರ ತೊಡೆಯ ಮೇಲೆ ಆಡಿ ಬೆಳೆದಂತಹ ಅವರ ಮೊಮ್ಮಗ ಡಾಕ್ಟರ್ ಸುಬ್ರಹ್ಮಣ್ಯ ಶರ್ಮಾ ಅವರನ್ನ ಕಣ್ತುಂಬಿಕೊಳ್ಳುವ, ಅವರ ಮೈ ಮನಸ್ಸುಗಳಲ್ಲಿ ಮಡುಗಟ್ಟಿರುವಂತಹ ದೇಶಪ್ರೇಮದ ಓಘ ವೇಗವನ್ನ ನೋಡಿ ಪುಳಕಿತಗೊಳ್ಳುವಂತಹ, ಅವರಿರುವಂತಹ ವೇದಿಕೆಯಲ್ಲಿ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಪಡೆದುಕೊಳ್ಳುವಂತಹ ಒಂದು ಸೌಭಾಗ್ಯ ನನ್ನ ಪಾಲಿಗೆ ಒದಗಿ ಬಂದಿದ್ದು ನನ್ನ ವೃತ್ತಿ ಬದುಕಿನ ಅತ್ಯಂತ ಸಂಭ್ರಮದ ಕ್ಷಣಗಳು ಅಂತ ನಾನು ಅಂದ್ಕೊಳ್ತೇನೆ. ರಾಧಾಕೃಷ್ಣನವರು ಬಾಳಿ ಉಸಿರಾಡಿದಂತಹ ದೇಶದ ಸತ್ ಪ್ರಜೆಗಳಾಗಿ ಭವಿಷ್ಯದ ನಿರ್ಮಾಪಕರ ಜವಾಬ್ದಾರಿಯನ್ನು ಹೊತ್ತಿರುವಂತಹ ನಾವೆಲ್ಲರೂ ಕೂಡ Radhakrishan ಅವರ ಆದರ್ಶಗಳನ್ನು ನಮ್ಮ ವೃತ್ತಿ ಬದುಕಿನಲ್ಲಿ ಅಳವಡಿಸಿಕೊಳ್ಳುತ್ತಾ, do not sit like a rock, do work as a clock ಅನ್ನುವಂತಹ ಆದರ್ಶ ತತ್ವಗಳನ್ನು ನಾವೆಲ್ಲರೂ ಅಳವಡಿಸಿಕೊಳ್ತಾ ದೇಶ ನಿರ್ಮಾಣದಲ್ಲಿ ನಮ್ಮದೇ ಆದಂತಹ ಕೊಡುಗೆಯನ್ನು ನೀಡೋಣ ಅಂತ ಹೇಳ್ತಾ, ಮಕ್ಕಳ ಹೃದಯದಲ್ಲಿ ಬೆಚ್ಚನೆಯ ಪ್ರೀತಿಯನ್ನು ಸಂಪಾದಿಸುವಲ್ಲಿ ನಾವೆಲ್ಲರೂ ಕೂಡ ಯಶಸ್ವಿಯಾಗೋಣ ಅನ್ನುವಂತಹ ಕಿವಿ ಮಾತಿನೊಂದಿಗೆ ಅವಕಾಶಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.